ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಎಲ್ಲರಿಗೂ ತುಂಬ ಉಪಯುಕ್ತ ಆಯಿತು, ತುಂಬ ಜನ ನೋಡಿದರು, ಸೊ ತುಂಬ ಖುಷಿ ಆಯಿತು. ಇವತ್ತು ಅದೇ ಥರ ಒಂದು 10 ಟಿಪ್ಸನ್ನು ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅದೇ ಹಣ ಉಳಿತಾಯ ಮಾಡೋದು ಹೇಗೆ. ಹಣ ಉಳಿತಾಯ ಮಾಡೋದಕ್ಕೆ ನೀವೆಲ್ಲ ಜಾಬ್ಗೆ ಹೋಗಲೇಬೇಕು ಅಂತ ಏನಿಲ್ಲ, ನೀವು ಮನೇಲಿ ಇದ್ಕೊಂಡೆ ತುಂಬಾ ಹಣ ಉಳಿಸ್ಬೋದು. ಸೊ ಅದು ಯಾವ ರೀತಿ ಅಂಥೇಳಿ ನಾನು ನಿಮಗೆ ಒಂದು 10 ಟಿಪ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಅದನ್ನು ನಾನು ಕೂಡ ಫಾಲೋ ಮಾಡ್ತೀನಿ. ಹಾಗೆ ಇದರಿಂದ ತುಂಬ ಉಳಿತಾಯ ಆಗಿದೆ, ಹಾಗೆ ಎಮರ್ಜೆನ್ಸಿ ಟೈಮಲ್ಲಿ ನಮಗೆ ಇದು ತುಂಬ ಉಳಿತಾಯ ಆಗುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ನೀವು ಒಂದು ವೇಳೆ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಮೊದಲನೇ ಟಿಪ್ಸ್ ಬಂದುಬಿಟ್ಟು ಮಾಸಿಕ ಬಜೆಟ್ ಮಾಡ್ಕೊಳ್ಳಿ. ಸೊ ಮಾಸಿಕ ಬಜೆಟ್ ಅಂತ ಹೇಳಿದ್ರೆ ತಿಂಗಳಿಗೊಮ್ಮೆ ನೀವು ಬಜೆಟ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಇವಾಗ ನಮ್ಗೆ ಗೊತ್ತಿರುತ್ತೆ ಲೈಟ್ ಬಿಲ್ ಎಷ್ಟು ಬರುತ್ತೆ, ಹಾಗೆ ನೀರು ಬಿಲ್ ಇದ್ದರೆ, ಇಲ್ಲ ಗ್ಯಾಸ್ ಇದ್ದರೆ, ಇಲ್ಲಾಂದರೆ ಮನೆದು ರೇಷನ್ ಏನಾದರೂ ತರೋದಿದ್ರೆ, ಸ್ಕೂಲ್ ಕೊಡೋದಿರ್ಬೋದು, ಅದೆಲ್ಲ ಎಷ್ಟು ಬರುತ್ತೆ ಅಂತ ಹೇಳಿ ನಮ್ಗೆ ಅಫ್ಕೋರ್ಸ್ ಗೊತ್ತೇ ಇರುತ್ತೆ ಮಂತ್ಲಿ ಇಂತಿಷ್ಟು ಖರ್ಚು ಅಂತೇಳಿ. ಒಂದು ಬುಕ್ಕನ್ನು ಮಾಡ್ಕೊಳ್ಳಿ, ನೀವು ಎಷ್ಟೆಷ್ಟು ಖರ್ಚಾಗುತ್ತೆ ಅಂಥೇಳಿ ಅದನ್ನು ಬರೆದಿಟ್ಕೊಳ್ಳಿ, ನಿಮಗೆ ಗೊತ್ತಾಗಿರುತ್ತೆ. ಸೊ ಅಂದಾಜು ಒಂದು ಇಷ್ಟು ಖರ್ಚಾಗುತ್ತೆ ಅಂತೇಳಿ. ಆವಾಗ ನಮ್ಮ ಮೈಂಡ್ ಸೆಟ್ ಏನಾಗುತ್ತೆ, ಓ ಹಾಗಾದರೆ ಇಷ್ಟು ಖರ್ಚು ನಾವು ಇದಕ್ಕಿಂತ ಹೆಚ್ಚಿಗೆ ಮಾಡಬಾರ್ದು, ತಿಂಗಳಿಗೆ ಇಂತಿಷ್ಟು ಖರ್ಚಾಗತ್ತೆ ಅಂಥೇಳಿ ನೀವು ಬರೆದಿಟ್ಕೊಳ್ಳಿ. ನಿಮಗೆ ಅಗತ್ಯ ಇರುವ ಖರ್ಚು ಎಷ್ಟೆಷ್ಟು ಬೇಕು ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಅದು ಬರೆದಿಟ್ಕೊಂಡ್ರೆ ಏನಾಗುತ್ತೆ, ನಮಗೆ ತಿಂಗಳ ಕೊನೆಯಲ್ಲಿ ನಮಗೆ ಗೊತ್ತಾಗುತ್ತೆ, ಹಾಂ ಇಷ್ಟು ನಾವು ಖರ್ಚು ಮಾಡಿದ್ವಿ, ಇಷ್ಟು ನಮಗೆ ಅಗತ್ಯ ಇರಲಿಲ್ಲ. ಸೊ ನಮಗೆ ಅದೊಂದು ಮೈಂಡ್ ಸೆಟ್ ಆಗಿಬಿಡುತ್ತೆ, ಇಷ್ಟೇ ಖರ್ಚು ಮಾಡಬೇಕು, ಅದಕ್ಕಿಂತ ಹೆಚ್ಚು ಮಾಡಬಾರ್ದು ಅಂತೇಳಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಎರಡನೇ ಟಿಪ್ಸನ್ನು ಹೇಳ್ತೀನಿ. ಎರಡನೇ ಟಿಪ್ಸ್ ಬಂದ್ಬಿಟ್ಟು, ಸೊ ಕಿರಾಣಿ ಅಂಗಡಿಗಂತೂ ಎಲ್ಲರೂ ಹೋಗೇ ಹೋಗ್ತೀವಿ. ಆ ಟೈಮಲ್ಲಿ ನೀವು ಲೀಸ್ಟ್ ಮಾಡ್ಕೊಂಡು ಹೋಗಿ ಕಿರಾಣಿ ಅಂಗಡಿಯಲ್ಲಿ, ಅದು ಅಟ್ಲೀಸ್ಟ್ ತಿಂಗಳಿಗೊಮ್ಮೆ ತೊಗೊಂಡು ಬನ್ನಿ. ಇವಾಗ ಡ್ರೈ ಐಟಮ್ಸ್ ಎಲ್ಲ ಇರುತ್ತೆ, ಅದು ನೀವು ತಿಂಗಳಿಗೊಮ್ಮೆ ತೊಗೊಂಡು ಬರ್ಬೋದು. ಅದನ್ನು ನೀವು ಲೀಸ್ಟ್ ಮಾಡ್ಕೊಂಡು ಹೋಗಬೇಕು. ಯಾಕಂತ ಹೇಳಿದರೆ ನಮಗೆ ಇವಾಗ ಒಂದು 10 ಐಟಮ್ ತೊಗೊಳ್ಬೇಕಿರುತ್ತೆ. ನಾವು ಲೀಸ್ಟ್ ಇದ್ದರೆ ನಾವು 10 ಐಟಮ್ ತೊಗೊಂಡು ಬರ್ತೀವಿ. ಲೀಸ್ಟ್ ಇಲ್ಲ ಅಂತ ಹೇಳಿದರೆ ಓ ಅದು ಬೇಕೇನೋ ಇದು ಬೇಕೇನೋ, ನಾವು ಸುಮ್ಮನೆ ಏನೇನೋ ಸಾಮಾನುಗಳನ್ನು ಎಕ್ಸ್ಟ್ರಾ ತೊಗೊಳ್ತೀವಿ. ಅದಕ್ಕೆ ಯಾವಾಗಲೂ ನಾವು ಲೀಸ್ಟ್ ಮಾಡ್ಕೊಂಡು ಹೋದರೆ ನಮ್ಗೆ ಅದರಲ್ಲಿ ತುಂಬಾ ಖರ್ಚು ಉಳಿತಾಯ ಆಗುತ್ತೆ. ನಮಗೆ ಗೊತ್ತಾಗಲ್ಲ, ಹನಿ ಹನಿ ಸೇರಿದರೆ ಸಾಗರ ಆಗಿಬಿಡುತ್ತೆ. ಸೊ ಅದಕ್ಕೆ ನಾವು ಹನಿ ಹನಿ ಎಲ್ಲಿ ಉಳಿಸ್ಬೋದು ಅಂಥೇಳಿ ನಾವು ಯೋಚನೆ ಮಾಡಬೇಕಾಗತ್ತೆ. ಇದು ಚಿಕ್ಕ ಚಿಕ್ಕ ಉಳಿಸೋದನ್ನು ಕಂಜೂಸ್ ಅಂತ ಹೇಳೋದಿಲ್ಲ, ಇದು ಉಳಿಸೋದ್ರಿಂದನೇ ನಮಗೆ ಎಮರ್ಜೆನ್ಸಿ ಟೈಮಲ್ಲಿ ಊರವ್ರು ಯಾರೂ ಹೆಲ್ಪ್ ಮಾಡೋದಕ್ಕೆ ಬರೋದಿಲ್ಲ. ಅಂದರೆ ಯಾರು ಕಂಜೂಸ್ ಅಂತ ಹೇಳಿದ್ದಾರೆ ನೋಡಿ, ಅವ್ರು ಯಾರೂ ಬರೋದಿಲ್ಲ. ಸೊ ಅದಕ್ಕೆ ನಮಗೆ ಎಮರ್ಜೆನ್ಸಿ ಟೈಮಿಗೆ ಬೇಕಾಗತ್ತೆ ಅಂಥೇಳಿ ಇಷ್ಟು ಚಿಕ್ಕ ಚಿಕ್ಕ ನೀವು ಉಳಿತಾಯ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಮುಂದೊಂದು ದಿನ ನಿಮಗೆ ಉಪಯೋಗ ಆಗೇ ಆಗುತ್ತೆ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೂರನೇ ಟಿಪ್ಸನ್ನು ಶೇರ್ ಮಾಡ್ತೀನಿ. ತುಂಬ ಇಂಪಾರ್ಟೆಂಟ್ ಟಿಪ್ಸ್ನ ಹೇಳ್ತಾ ಇದ್ದೀನಿ. ನೀವು ಪ್ಲೀಸ್ 10 ಟಿಪ್ಸ್ಗಳನ್ನು ನೋಡಿ, ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಒಂದು ಉಪಯೋಗ ಆಗೇ ಆಗುತ್ತೆ, ನಿಮ್ಮ ಹಣ ಕೂಡ ಇದರಿಂದ ಉಳಿಬಹುದು. ಸೊ ಮೂರನೇ ಟಿಪ್ಸ್ ಬಂದ್ಬಿಟ್ಟು ಔಟ್ಸೈಡ್ ಊಟನ ಕಡಿಮೆ ಮಾಡ್ಕೊಳ್ಳಿ. ನಾವೆಲ್ಲ ಪ್ಲ್ಯಾನ್ ಮಾಡ್ತೀವಿ, ಪ್ರತಿ ವೀಕೆಂಡ್ ಕೆಲವ್ರು ಹೋಗ್ತಾ ಇರ್ತಾರೆ ಊಟಕ್ಕೆ, ಹೊರಗಡೆ ಹೋಗ್ತಾರೆ, ಫ್ರೈಡೇ ಹೋಗ್ತಾರೆ, ಇಲ್ಲ ಕೆಲವರು ಡೈಲಿ ಪಾನಿಪುರಿ, ಸೇವ್ ಪುರಿ ಚಿಕ್ಕ ಚಿಕ್ಕದೇನಾದರೂ ತೊಗೊಂಡು ಬರ್ತಾನೆ ಇರ್ತಾರೆ. ಸೊ ನಂದು ಕೂಡ ಒನ್ ಟೈಮಲ್ಲಿ ಅಭ್ಯಾಸ ಇತ್ತು, ಬಟ್ ಇವಾಗ ನಾನು ಅದನ್ನು ಫುಲ್ ಕಟ್ ಡೌನ್ ಮಾಡಿದ್ದೀನಿ, ಸ್ಟಾಪ್ ಮಾಡಿದ್ದೀನಿ. ಯಾಕಂದರೆ ಇದು ನಮ್ಗನ್ಸುತ್ತೆ ಚಿಕ್ಕ ಚಿಕ್ಕದಲ್ವ ಅಂತೇಳಿ. ಅದೇ ಔಟ್ಸೈಡ್ ತಿನ್ನೋದ್ರಿಂದ ನಮ್ಮ ಹೆಲ್ತ್ ಕೂಡ ಹಾಳಾಗತ್ತೆ, ಮತ್ತು ನಮ್ಮ ಬಜೆಟ್ ಕೂಡ ಕೈ ಮೀರಿ ಹೋಗ್ಬಿಡುತ್ತೆ. ನಾವು ವೀಕೆಂಡ್ಗೊಮ್ಮೆ ಊಟಕ್ಕೆ ಅಂತ ಹೋಗ್ತೀವಿ. ಇವಾಗಂತೂ ಯಾವುದೇ ಹೋಟೆಲ್ಗೆ ಹೋಗಿ ಎಲ್ಲೂ ಕಡಿಮೆ ರೇಟ್ ಆಗೋದೇ ಇಲ್ಲ. ಒಂದು 700, 800 ಇದಂತೂ ಮಿನಿಮಮ್ ಬಿಲ್ ಆಗೇ ಆಗುತ್ತೆ. ನೀವು ವೆಜ್ ತಿನ್ನಿ, ನಾನ್ ವೆಜ್ ತಿನ್ನಿ, ನಾನು ಮಿನಿಮಮ್ ಹೇಳ್ತಾ ಇದ್ದೀನಿ. ಇನ್ನು ನೀವು ಯಾವ್ಯಾವ ಹೋಟೆಲ್ಗೆ ಹೋಗ್ತೀರಾ, ಎಷ್ಟೆಷ್ಟು ತೊಗೊಳ್ತೀರಾ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ಇನ್ನೂ ಹೆಚ್ಚಾಗುತ್ತೆ. ಅದಕ್ಕಿಂತ ನೀವು ಒಂದು 100 200 ಸಾಮಾನು ತೊಗೊಂಡು ಬಂದು ಮನೇಲಿ ಮಾಡಿ ನೋಡಿ, ಅಲ್ಲಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ, ಸ್ಪೆಷಲ್ ಮಾಡಿ. ಇವಾಗಂತೂ ಯೂಟ್ಯೂಬ್ ಹಾಕಿದರೆ ಎಲ್ಲ ರೆಸಿಪಿನೂ ಬಂದುಬಿಡತ್ತೆ. ಸೊ ಸ್ಪೆಷಲ್ ಅಡುಗೆನೇ ಮಾಡಿ ಮನೆಯಲ್ಲಿ ವೀಕೆಂಡಲ್ಲಿ. ಸೊ ಎಲ್ಲರೂ ಕೂತ್ಕೊಂಡು ಊಟ ಮಾಡಿ, ಅದ್ರ ಖುಷಿನೇ ಬೇರೆ. ಅದೇ ನೀವು ಒಂದು ಹೊತ್ತು ಹೋಟೆಲ್ಗೆ ಹೋಗಿ ಅಲ್ಲೆಲ್ಲ ಆ ಕ್ರೌಡ್ ಮಧ್ಯೆ ನಿಮ್ಗೆ ಒಳ್ಳೆ ರೀತಿಯಿಂದ ಮಾತಾಡೋದಕ್ಕೂ ಆಗೋದಿಲ್ಲ, ಏನೂ ಇಲ್ಲ. ಸೊ ಖುಷಿನೂ ಇಲ್ಲ, ಹಣ ಕೂಡ ವೇಸ್ಟು. ಅದಕ್ಕಿಂತ ನೀವು ಮನೆಯಲ್ಲಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ. ನೀವು ಇದನ್ನು ಒಂದು ತಿಂಗಳು ಫಾಲೋ ಮಾಡಿ, ನಿಮಗೆ ಹೋಟೆಲ್ ಅಭ್ಯಾಸ ಕೂಡ ಕಡಿಮೆ ಆಗುತ್ತೆ, ನಿಮ್ಮ ಹೆಲ್ತ್ ಕೂಡ ನೋಡಿ, ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಹೋಟೆಲ್ಗೂ ದುಡ್ಡು ಹಾಕಿ ಆಮೇಲೆ ಹೆಲ್ತ್ ಅಪ್ಸೆಟ್ ಆಗಿ ಹೆಲ್ತಿಗೂ ದುಡ್ಡು ಹಾಕೋದು ಏನು ವೇಸ್ಟ್ ಅಲ್ವಾ? ಸೊ ಎರಡೂ ಕಡೆಯಿಂದ ವೇಸ್ಟೇಜ್. ಅದಕ್ಕಿಂತ ಮನೇಲಿ ನಿಮ್ಗೆ ಏನು ಬೇಕೋ ಅದು ತಿನ್ನಿ, ತೊಗೊಂಡು ಬನ್ನಿ ಸಾಮಾನು, ನಿಮಗೆ ಅದ್ರ ಅರ್ಧ ಅಲ್ಲ ಕಾಲು ಭಾಗದಷ್ಟು ಖರ್ಚಾಗುತ್ತೆ ಅಷ್ಟೇ. ಸೊ ಇದು ತುಂಬಾ ಉಳಿತಾಯ ಮಾಡ್ಬೋದು. ಸೊ ಬನ್ನಿ ನೆಕ್ಸ್ಟ್ ಟಿಪ್ಪನ್ನು ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು electricity. ಕೆಲವು ಕಡೆ ನೀರು ಬಿಲ್ ಕೂಡ ಬರುತ್ತೆ, electricity ಬಿಲ್ ಕೂಡ ಬರುತ್ತೆ. ಸೊ ನೀರು ಬಿಲ್ಲನ್ನು ನಾವು ಉಳಿತಾಯ ಮಾಡೋದು, ನೀರು ನಮಗೆ ಎಷ್ಟು ಬೇಕೋ ಅಷ್ಟೇ ಉಪಯೋಗಿಸಿ, ಬಿಲ್ ಅಂತಲ್ಲ, ನೀರು ಯಾವಾಗಾದರೂ ನಮಗೆ ಮುಖ್ಯನೇ ಆಗುತ್ತೆ. ನಮ್ಗೆ ಇವಾಗ ಗೊತ್ತಾಗೋದಿಲ್ಲ, ಬರ್ತಾ ಇರುತ್ತೆ ಅಂತ ಹೇಳಿ ತುಂಬ ವೇಸ್ಟ್ ಮಾಡ್ತೀವಿ. ಆದರೆ ಬೇಡ, ನೀರನ್ನು ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ಕೊಳ್ಳಿ. ಹಾಗೆ electricity ಬಂದು ಕೆಲವ್ರಿಗೆ ಅಭ್ಯಾಸ ಇರುತ್ತೆ, ಮನೇಲಿ ಯಾರೂ ಇಲ್ಲದೆ ಇದ್ದರೂ ಎಲ್ಲ ಲೈಟ್ ಫ್ಯಾನ್ ಎಲ್ಲ ಹಾಕಿ ಇಡ್ತಾರೆ. ವಾಶ್ರೂಮ್ಗೆ ಹೋದರೆ ಒಂದು ಲೈಟ್ ಬಂದ್ ಮಾಡೋದಿಲ್ಲ, ಅದೆಲ್ಲ ನಾನು ತುಂಬ ನೋಡಿದ್ದೀನಿ. ಸೊ ಅದನ್ನೆಲ್ಲ ನಮಗೆ ನಾವು ಕಂಟ್ರೋಲ್ ಮಾಡ್ಕೊಳ್ಬೇಕು. ಇವಾಗ ಅಡುಗೆ ಮನೆ ಕೆಲಸ ಆಯಿತಾ, ಸಾಕು, ಲೈಟ್ ಆಫ್ ಮಾಡಿ. ಊಟಕ್ಕೆ ಹಾಕಬೇಕಾದ್ರೆ ಲೈಟ್ ಆನ್ ಮಾಡಿ. ಎಲ್ಲಿ ಹಾಲಲ್ಲಿ ಕೂತಿರ್ತೀರ, ಹಾಲ್ ಲೈಟ್ ಆನ್ ಮಾಡ್ಕೊಳ್ಳಿ. ಕೆಲವರು ಡೇ ಟೈಮಲ್ಲಿ ಕೂಡ ಫುಲ್ ದಿನ ಲೈಟ್ ಆನ್ ಇಟ್ಕೊಳ್ತಾರೆ. ನಾನು ಕಣ್ಣಾರೆ ನೋಡಿದ್ದು ನಾನು ಹೇಳ್ತಾ ಇದ್ದೀನಿ.
ಅಂದರೆ ಫ್ಯಾನ್ ಆನ್ ಮಾಡ್ತಾರೆ, ಆಫ್ ಮಾಡೋದೇ ಇಲ್ಲ. ಇವಾಗಂತೂ ಊರ ಕಡೆ ಎಲ್ಲ ಲೈಟ್ ಬಿಲ್ ಫ್ರೀ ಆಗಿದೆ ಅಂತ ಹೇಳ್ತಾರೆ, ಆದರೂ ಕೂಡ ಅದು ಬಜೆಟ್ ಮೀರಿನೇ ಯೂಸ್ ಮಾಡ್ತಿ ಎಕ್ಸ್ಟ್ರಾ ಕೂಡ ಬಿಲ್ ತರಿಸ್ಕೊಳ್ತಾ ಇದ್ದಾರೆ. ಫ್ರೀ ಆಗಿದೆ ಅಂತ ಹೇಳಿದ ತಕ್ಷಣ ನಾವು ಅಷ್ಟೊಂದು ಉಪಯೋಗ ಮಾಡಬಾರ್ದು, ನಮ್ಮ ಲಿಮಿಟಲ್ಲಿ ನಾವು ಖರ್ಚು ಮಾಡಬೇಕಾಗತ್ತೆ. ಒಂದು ವೇಳೆ ಒಂದು ಸಲ ನಿಮಗೆ ಲೈಟ್ ಬಿಲ್ ಬರುತ್ತಂತ ಬಂದಾಗ ನಿಮ್ಮ ಅಭ್ಯಾಸ ಇನ್ನೂ ಹೆಚ್ಚಾಗಿರುತ್ತೆ. ಸೊ ಅದು ಕೂಡ ಮೇ ಬಿ ಗೌರ್ಮೆಂಟ್ ಮೈಂಡ್ಸೆಟ್ ಆಗಿರ್ಬೋದು. ಇವಾಗ ನೀವು ಎಷ್ಟು ಮಾಡ್ತಾ ಇದ್ದೀರಾ ನೋಡಿ, ಫ್ರೀ ಇರುತ್ತೆ ಅಂತೇಳಿ, ನೆಕ್ಸ್ಟ್ ಅದನ್ನು ಇನ್ನೂ ಹೆಚ್ಚು ಮಾಡ್ತೀರಿ. ಸೊ ನೆಕ್ಸ್ಟ್ ನೀವು ಅದನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದರೆ ಇವಾಗಿಂದನೇ ಅಭ್ಯಾಸ ಮಾಡ್ಕೊಳ್ಳಿ. ಒಂದು ಸಲ ನಿಮಗೆ ಲೈಟ್ ಬಿಲ್ ಇನ್ಮೇಲೆ ಬರುತ್ತೆ ಅಂತ ಅಂದ್ಕೊಂಡ್ರೆ ನೀವು ಫ್ಯಾನ್ ಹಾಕಿದ್ದು ಆಫ್ ಮಾಡೋದಿಲ್ಲ, ಲೈಟ್ ಹಾಕಿದ್ದು ಆಫ್ ಮಾಡೋದಿಲ್ಲ. ಸೊ ಅದು ನಿಮಗೆ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಸೊ ನಿಮಗೆ ಸಡನ್ನಾಗಿ ಆ ಅಭ್ಯಾಸನ ಚೇಂಜ್ ಮಾಡೋದು ಕೂಡ ಕಂಟ್ರೋಲ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಲೈಟ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಗತ್ಯ ಮಾಡ್ಕೊಳ್ಳಿ, ಬೇಕಾಗಿಲ್ಲ ಅಂತ ಹೇಳಿದರೆ ಆಫ್ ಮಾಡಿಬಿಡಿ. ಯಾಕೆ ಸುಮ್ಮನೆ ಲೈಟ್ ಆನ್ ಮಾಡಿಕೊಂಡು ವೇಸ್ಟ್ ಮಾಡಬೇಕು? ಲೈಟ್ ಆಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಎಲ್ಲನೂ ಕೂಡ. ಸೊ ಡೇ ಟೈಮಲ್ಲಿ ಅಗತ್ಯ ಇಲ್ಲ, ಸನ್ಲೈಟ್ ಇರುತ್ತೆ, ಸೊ ಲೈಟೆಲ್ಲ ಆಫ್ ಮಾಡೋ ಅಗತ್ಯನೇ ಇಲ್ಲ. ಒಳ್ಳೆ ಹೊರಗಡೆಯಿಂದ ತಂಪು ಗಾಳಿ ಬರ್ತಾಯಿದ್ರೆ ನಮಗೆ ಫ್ಯಾನ್ ಕೂಡ ಅಗತ್ಯ ಇಲ್ಲ. ಸೊ ಆದಷ್ಟು ನೀವು ಲೈಟ್ ಬಿಲ್ಲಲ್ಲಿ ಕೂಡ ಕಂಟ್ರೋಲ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಟಿಪ್ ಮಕ್ಕಳಿಗೆ ಟಾಯ್ಸ್ ಕೊಡಿಸೋದು. ತುಂಬ ಜನರು ಇವಾಗಲೊಂದು ಪೇರೆಂಟ್ಸ್ ಅಂತೂ ಮಕ್ಕಳಿಗೆ ಏನು ಬೇಕೋ ಅದು ಕಣ್ಣು ಮುಚ್ಕೊಂಡು ಕೊಟ್ಬಿಡ್ತೀವಿ. ನಾನು ಕೂಡ ಅದರಲ್ಲೊಬ್ಳು, ಬಟ್ ಅಷ್ಟಲ್ಲ, ತುಂಬ ಜನನ ನೋಡಿದ್ವಿ. ಏನು ಬೇಕೋ ಅದು ಮಕ್ಕಳು ಅಂಗಡಿಯಲ್ಲಿ ಇವತ್ತು ಅದು ಕೇಳ್ತಾರೆ ತಗೊಳ್ತಾರೆ, ನಾಳೆ ಇದು ಕೇಳ್ತಾರೆ ತಗೊಳ್ತಾರೆ. ನಾನೇ ಶಾಕ್ ಆಗ್ತೀನಿ ಒಂದೊಂದು ಸಲ. ನಾನು ಹೋಗ್ತೀನಿ ಎಲ್ಲಾದರೂ ಮಾಲಿಗೆ ಎಲ್ಲಾದರೂ, ಕೆಲವ್ರು ನಾನು ನೋಡ್ತೀನಿ ಎಷ್ಟು ಖರ್ಚು ಎಷ್ಟು ಖರ್ಚು. ಆ ಮಾಲಲ್ಲಿ ಅದು ಆಟ ಆಡೋದೆಲ್ಲ ಇರುತ್ತಲ್ವ, ಗೇಮ್ ಝೋನು, ಅದ್ರಲ್ಲಿ ಹೋಗ್ತಾರೆ 1000 2000 ಸುಮ್ಮನೆ ಜಸ್ಟ್ 1 ಮಿನಿಟಲ್ಲಿ ಖಾಲಿ ಮಾಡ್ತಾರೆ. ಅಂದರೆ ಅವ್ರ ಪೇರೆಂಟ್ಸ್ಗೆ ಬೇಜಾರು ಕೂಡ ಆಗೋದಿಲ್ಲ. ಅದೇ ಮಕ್ಕಳಲ್ಲಿ ಏನೂ ಆ್ಯಕ್ಟಿವಿಟೀಸ್ ಆಗೋದಿಲ್ಲ, ಅದೇನು ಬ್ರೈನಿಗೆ ಕೆಲಸ ಕೊಡುತ್ತಾ ಇಲ್ಲ, ಕೈ ಕಾಲಿಗೆ ಏನಾದರೂ ಕೆಲಸ ಕೊಡುತ್ತಾ ಏನೂ ಇಲ್ಲ. ಇಲ್ಲಿ ಕೂತ್ಕೊಂಡು ಫುಟ್ಬಾಲ್ ಆಡೋದಂತೆ, ಅದು ಏನು ನಿಮ್ಮ ಕೈ ಕಾಲು ಏನು ಓಡೋದಿಲ್ಲ, ಏನು ಮಕ್ಕಳ ಆ್ಯಕ್ಟಿವಿಟೀಸ್ ಇಲ್ಲ. ಆದರೆ ನೀವು ಹಣ ಹಾಕ್ತಾಯಿದ್ದೀರ, ಫುಲ್ ವೇಸ್ಟ್ ಆಫ್ money. ಅದೇ ನೀವು ಸರ್ಕಾರದವ್ರದ್ದು ಗಾರ್ಡನ್ ಎಲ್ಲ ಇರುತ್ತೆ, ಅಲ್ಲಿಗೆ ಕರ್ಕೊಂಡು ಹೋಗಿ, ಮೈದಾನ ಎಲ್ಲ ಇರುತ್ತೆ, ಅಲ್ಲಿಗೆ ಕರ್ಕೊಂಡು ಹೋಗಿ, ಮಕ್ಕಳ ಜೊತೆ ಬಿಡಿನಿ ಅವ್ರನ್ನ ಆಟ ಆಡೋದಕ್ಕೆ. ಅದು ನೋಡಿ ಮಕ್ಕಳು ಅದ್ರಕ್ಕಿಂತ ನೀವು ಇಲ್ಲಿ 1000 ಕೊಟ್ಟರೂ ಅಷ್ಟು ಖುಷಿ ಸಿಗೋದಿಲ್ಲ. ನೀವು ಮೈದಾನದಲ್ಲಿ ಮಕ್ಕಳು ಆಟ ಆಡಿದ್ರೆ ಅಷ್ಟು ಖುಷಿ ಅಂತೂ ಸಿಗೋದೇ ಇಲ್ಲ. ಗಾರ್ಡನಲ್ಲೆಲ್ಲ ಬಿಡಿ, ಅವ್ರು ಸ್ಲೈಡಿಂಗ್, ಸ್ವಿಂಗ್ಸ್ ಅದೆಲ್ಲ ಆಟ ಆಡಲಿ, ಜೋಕಾಲಿ ಎಲ್ಲ, ಅದರಷ್ಟು ಖುಷಿ ಮಕ್ಕಳಿಗೆ ನಿಮಗೆ ಯಾವ ಮಾಲಲ್ಲೂ ಕೂಡ ಸಿಗೋದಿಲ್ಲ. ಸೊ ಈ ಥರ ಮಕ್ಕಳಿಗೆ ಬೇಡದೇ ಇರೋ ಕಡೆ ಖರ್ಚು ಮಾಡೋದಕ್ಕಿಂತ ಮಕ್ಕಳ ಆ್ಯಕ್ಟಿವಿಟೀಸ್ ಹೆಚ್ಚಾಗೋ ಕಡೆ ನೀವು ಮಕ್ಕಳನ್ನ ಕಳಿಸ್ಕೊಡಿ. ಫ್ರೀಯಾಗಿ ಕೂಡ ಇರುತ್ತೆ. ಎಲ್ಲೂ ನಾನು ನೋಡಿಲ್ಲ ಫ್ರೆಂಡ್ಸ್ ಜೊತೆ ಎಲ್ಲ ಕೆಳಗಡೆ ಆಟ ಆಡೋದಕ್ಕೆ ದುಡ್ಡು ತೊಗೊಳ್ತಾರೆ ಅಂತೇಳಿ. ಸೊ ಅಲ್ಲಿಗೆ ಕಳಿಸ್ಕೊಡಿ, ಅವ್ರ ಮಕ್ಕಳ ಆ್ಯಕ್ಟಿವಿಟೀಸ್ ಕೂಡ ಹೆಚ್ಚಾಗುತ್ತೆ. ಹಾಗೆ ಟಾಯ್ಸ್ ನೀವು ತೊಗೊಂಡ್ರು ಕೂಡ ವೇಸ್ಟ್, ಇವತ್ತಾಡಿ ನಾಳೆ ಬಿಸಾಡುವಂಥ ಟಾಯ್ಸ್ ತೊಗೊಳ್ಬೇಡಿ. ಯಾವುದಾದ್ರೂ ಮೈಂಡ್ ಗೇಮ್ ಇರೋ ಟಾಯ್ಸ್ ತೊಗೊಳ್ಳಿ. ಇವಾಗ ಚೆಸ್ ತೊಗೊಳ್ಬೋದು, ಕ್ಯಾರಮ್ ಬೋರ್ಡ್ ತೊಗೊಳ್ಳಿ, ಯಾವುದಾದ್ರೂ ಬ್ಲಾಕ್ಸ್ ಬರುತ್ತಲ್ವ, ಅದನ್ನು ಯಾವುದಾದ್ರೂ ತೊಗೊಳ್ಳಿ. ಸೊ ಅದ್ರ ಜೊತೆ ನೀವು ಕೂಡ ಆಟ ಆಡಿ, ಆಮೇಲೆ ಮಕ್ಕಳಿಗೆ ಕೂಡ ಇಂಟ್ರೆಸ್ಟ್ ಬರುತ್ತೆ. ಸೊ ಇದರಲ್ಲಿ ಕೂಡ ನೀವು ತುಂಬಾ ಹಣ ಉಳಿಸ್ಬೋದು. ನೆಕ್ಸ್ಟ್ ಟಿಪ್ಸ್ ಏನಂದರೆ, ಸೊ shopping ಮಾಡುವಾಗ ಸ್ವಲ್ಪ ಸೇಲ್ ಯಾವಾಗಿರುತ್ತೆ, ಡಿಸ್ಕೌಂಟ್ ಯಾವಾಗಿರುತ್ತೆ ಅದನ್ನು ನೋಡಿಕೊಂಡು shopping ಮಾಡಿ. ಇವಾಗ ನಮ್ಮ ಮನೆ ಕಡೆ ಝೂಡಿಯೋ ಇದೆ, ಅಲ್ಲಿ I think sale ಯಾವುದು ಆಗಸ್ಟ್ ಟೈಮಲ್ಲಿ ಇಲ್ಲ ಫೆಸ್ಟಿವಲ್ ಟೈಮಲ್ಲಿ ಸೇಲ್ ಬರುತ್ತೆ. ನಾರ್ಮಲ್ ಪ್ರೈಸ್ಗಿಂತ ಆಲ್ಮೋಸ್ಟ್ 50-60% ಕೂಡ ಡಿಸ್ಕೌಂಟ್ ಕೊಡ್ತಾರೆ. ಅದೇ ಬಟ್ಟೆ, ಅದೇ ಕ್ವಾಲಿಟಿ ಎಲ್ಲ ಅದೇ ಇರುತ್ತೆ. ಸೊ ಆ ಟೈಮಲ್ಲಿ ಮಾತ್ರ ನಾನು ಅಲ್ಲಿಗೆ ಹೋಗ್ತೀನಿ ತೊಗೊಳೋದಕ್ಕೆ, ಇಲ್ಲ ಅಂದರೆ ನಾನು ಹೋಗೋದಿಲ್ಲ. ಇವಾಗ ನಾನು ಒಂದು ಮಾಲಿಗೆ ಹೋಗ್ತೀನಿ, ಹಾಂ ಸ್ಮಾರ್ಟ್ ಬಜಾರ್ ನಾನು ತುಂಬ ಸಲ ಹೋಗ್ತಾ ಇರ್ತೀನಿ. ಅಲ್ಲಿಗೆ ನಾನು ಮೋಸ್ಟ್ಲಿ ವೆನಸ್ಡೇ ಹೋಗ್ತೀನಿ, ಯಾಕಂದರೆ ವೆನಸ್ಡೇ ಅಲ್ಲಿ ಆಫರ್ಸ್ ಜಾಸ್ತಿ ಇರುತ್ತೆ. ಸೊ ಕಿರಾಣಿ ಐಟಮ್ಸ್ ಎಲ್ಲ ತಂದಾಗ, ಆವಾಗ ಕೂಡ ಹೇಳಿದೆ ಕಿರಾಣಿ ಐಟಮ್ಸ್ ಬಗ್ಗೆ, ಇವಾಗ ಕೂಡ ಹೇಳ್ತೀನಿ. ಡ್ರೈ ಐಟಮ್ಸ್ ಏನೇ ಇರ್ಬೋದು, ಅಕ್ಕಿ, ಬೇಳೆ, ಸಾಮಾನು ಏನೇ ಇರ್ಬೋದು, ತಿಂಗಳಿಗೊಮ್ಮೆ ಅಟ್ಲೀಸ್ಟ್ ಎಲ್ಲಿ ಡಿಸ್ಕೌಂಟೆಡ್ ಪ್ರೈಸ್ ಸಿಗುತ್ತೆ. ಇವಾಗ ಡಿಮಾರ್ಟ್ ನಿಮ್ಮ ಮನೆ ಹತ್ತಿರ ಇದ್ದರೆ ಅಲ್ಲಿ ಕೂಡ ತೊಗೊಳ್ಬೋದು. ಅಲ್ಲಿ ಮಿನಿಮಮ್ ಡಿಸ್ಕೌಂಟ್ ಅಂತೂ ಇದ್ದೇ ಇರುತ್ತೆ. ನೀವು ಅದೇ ಯಾವುದಾದ್ರೂ ಅಂಗಡಿಗೆ ಹೋದರೆ MRP ಪ್ರೈಸಲ್ಲಿ ಕೊಟ್ಬಿಡ್ತಾರೆ. ಇದು ನೀವು ಕೆಲವರೇನು ಹೌದಾ ಅಂಥೇಳಿ ದಿನ ದಿನ ಹೋಗಿ ಬರೋ ಖರ್ಚು ನಿಮಗೆ ಇದಕ್ಕಿಂತ ಡಬಲ್ ಆಗುತ್ತೆ. ಸೊ ಎಲ್ಲನೂ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ತಿಂಗಳಿಗೊಮ್ಮೆ ಹೋಗಿ ಎಷ್ಟು ಬೇಕಷ್ಟು ನೀವು ಲೀಸ್ಟ್ ಮಾಡ್ಕೊಳ್ಳಿ. ಲೀಸ್ಟ್ ಮಾಡಿಕೊಂಡು ಸಾಮಾನನ್ನು ತೊಗೊಂಡು ಬನ್ನಿ. ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ, ಕೆಲವೊಂದರಲ್ಲಂತೂ ಆಫರ್ ಕೂಡ ಇರುತ್ತೆ, ಬೈ ಒನ್ ಗೆಟ್ ಒನ್ ಇರುತ್ತೆ. ನಾನು ಬೇಳೆ ಎಲ್ಲ ನೋಡ್ತೀನಿ, ಹೊರಗಡೆ 100 150 ಇದ್ದರೆ ಅಲ್ಲಿ ನನಗೆ 90 100ಗೂ ಕೂಡ ಸಿಗುತ್ತೆ. ಸೊ ಆ ಟೈಮಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ತೊಗೊಳ್ತೀನಿ, ಅದೆಲ್ಲ ಏನು ಹಾಳಾಗೋದಿಲ್ಲ ಅಲ್ವಾ, ಅದಕ್ಕೆ. ಸೊ ನೆಕ್ಸ್ಟ್ ಟಿಪ್ಸ್ ಏನಂದ್ರೆ, ಹೆಣ್ಮಕ್ಳು ಹೆಚ್ಚಾಗಿ ಖರ್ಚು ಮಾಡೋದು ಬ್ಯೂಟಿ ಪಾರ್ಲರಲ್ಲಿ. ತುಂಬ ಜನರನ್ನು ನೋಡಿದ್ದೆ, ಬ್ಯೂಟಿ ಪಾರ್ಲರ್ಗೆ ಹೋದರೆ ಯಾವಾಗ ಎಷ್ಟು ದುಡ್ಡಾಗುತ್ತೆ ಅಂಥೇಳಿ ಅವ್ರಿಗೆ ಗೊತ್ತಾಗೋದಿಲ್ಲ. ಆದರೆ ಪಾರ್ಲರ್ಗೆ ಹೋಗೋದಕ್ಕಿಂತ ನೀವು ಮನೆಯಲ್ಲೇ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳಿ, ಮೊಸರನ್ನ ಹಾಕ್ಕೊಳ್ಳಿ, ಹೇರಿಗೆ ಅಲೋವೆರಾ ಯೂಸ್ ಮಾಡಿ, ಆಯಿಲಿಂಗ್ ಚೆನ್ನಾಗಿ ಮಾಡಿ, ಆಮೇಲೆ ತುಂಬ ಇದೆ, ನೀವು ಆಮ್ಲ ಜ್ಯೂಸ್ ಕುಡೀರಿ ದಿನಾಲು, ಅಲೋವೆರಾ ಜ್ಯೂಸ್ ಕುಡೀರಿ, ನಿಮ್ಮ ಹೆಲ್ತ್ ಆಗಿ ಹೇರ್ ಎಲ್ಲ ಚೆನ್ನಾಗಿರುತ್ತೆ. ಫೇಶಿಯಲ್ ಮಾಡಬೇಕಾ, ನಿಜವಾಗ್ಲೂ ನೀವು ವಾರಕ್ಕೊಮ್ಮೆ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ವಾಶ್ ಮಾಡ್ಕೊಳ್ಳಿ, ಫೇಸ್ ಎಷ್ಟು ಬ್ರೈಟ್ ಆ್ಯಂಡ್ ಚೆನ್ನಾಗಿರುತ್ತೆ ಅಂತ ನೋಡ್ಕೊಳ್ಳಿ. ನೀವು ಪಾರ್ಲರ್ಗೆ ಕೂಡ ಹೋಗೋ ಅಗತ್ಯ ಇಲ್ಲ. ನಾನು I think facial ಮಾಡಿದ್ದು ನನಗೆ ನೆನಪಾಗ್ತಾ ಇಲ್ಲ. ನಾನು ವರ್ಷಕ್ಕೊಮ್ಮೆನೂ ಅಂದರೆ ಏನಾದರೂ ಮದುವೆ ಇದ್ದರೆ ಬೇಕಾದರೆ ಮಾತ್ರ ವರ್ಷಕ್ಕೊಮ್ಮೆ ಮಾಡ್ತೀನಿ, ಇಲ್ಲಾಂದರೆ ಅದು ಕೂಡ ನಾನು ಯಾವತ್ತೂ ಫೇಶಿಯಲ್ ಮಾಡೋದೇ ಇಲ್ಲ. ನಾನು ನಿಜವಾಗ್ಲೂ ಐಬ್ರೋ ಕೂಡ 15-15 ದಿನಕ್ಕೆ ಹೋಗಿ ಮಾಡ್ತಾರೆ, ಆದರೆ ನಾನು ಐಬ್ರೋ ಮಾಡೋದು ಕೂಡ ತುಂಬ ಕಡಿಮೆ. ಯಾಕಂದರೆ ನನಗೆ ಇಲ್ಲಿ ನಮ್ಮ ಶೇಪ್ ಅಂತೂ ಹಾಗೆ ಇದ್ದೇ ಇರುತ್ತೆ. ಸೊ ಎಕ್ಸ್ಟ್ರಾ ಬಂದರೆ ನಾನೇ ಥ್ರೆಡ್ ತೊಗೊಳ್ತೀನಿ ಐಬ್ರೋ. ಬೇರೆ ಏನು ನಾನು ಮಾಡೋದಿಲ್ಲ. ಐಬ್ರೋ ಮಾಡೋದು ಕೂಡ ನಾನು 3-4 ಮಂತ್ಗೆ ಇಲ್ಲ ಯಾವುದಾದ್ರೂ ಫೆಸ್ಟಿವಲ್ ಬಂದರೆ, ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ, ಅಗತ್ಯ ಇತ್ತಂದರೆ ಮಾತ್ರ ನಾನು ಅಲ್ಲಿ ಕೂಡ 30 ರುಪೀಸ್ ಕೊಡ್ತೀನಿ. ಅಂದರೆ ನನಗೆ ಅನಿಸೋದಿಲ್ಲ ನನಗೆ ತುಂಬ ಅಗತ್ಯ ಇದೆ ಅಂತೇಳಿ. ಹೇರ್ಗೆ ಕೂಡ ನಾನು ಏನು ಯೂಸ್ ಮಾಡಿದ್ರು ಮನೆಯಲ್ಲಿ ಏನಾದರೂ ಇದ್ದರೆ ಅದೇ ಯೂಸ್. ಇಲ್ಲಿ ನೋಡ್ಬೋದು ತುಂಬ ಬೇಬಿ ಹೇರ್ಸ್ ಬಂದಿದೆ, ಆವಾಗಿಂದ ಮೇಲ್ಗಡೆ ಕಾಣಿಸ್ತಾ ಇದೆ. ಸೊ ಹೇರ್ಗೆ ಕೂಡ ನಾನು ಮನೆಯಲ್ಲೇ ಮಾಡ್ತಾ ಇರ್ತೀನಿ ಏನಾದರೂ. ಅದಕ್ಕೆ ನೋಡಿ ಇಷ್ಟೊಂದು ಬೇಬಿ ಹೇರ್ಸ್ ಬರ್ತಾ ಇದೆ ಇವಾಗ. ಏನಾದರೂ ಒಂದು ಮಧ್ಯೆ ನಾನು ಸ್ವಲ್ಪ ಕೇರ್ಲೆಸ್ ಆಗಿ ಇದ್ದೆ, ಮಕ್ಕಳೆಲ್ಲ ಆದಮೇಲೆ ಆಗ್ತಾರಲ್ವ ಅದೇ ರೀತಿ. ಬಟ್ ಇವಾಗ ಆಗಲ್ಲ, ಸ್ವಲ್ಪ ಸ್ವಲ್ಪ ಕೇರ್ ಮಾಡ್ತಾ ಇದ್ದೀನಿ. ಸೊ ಅಪ್ಡೇಟ್ಸ್ ಕೊಡ್ತೀನಿ ನಾನು ನಿಮಗೆ. ನನ್ನ ಹೇರ್ ಗ್ರೋತ್ ಒಂದೇಳೆ ಚೆನ್ನಾಗಾದರೆ ಏನೆಲ್ಲ ಯೂಸ್ ಮಾಡಿದ್ದೀನಿ ಅಂತೇಳಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಹಾಗೆ ಫೇಶಿಯಲ್ ಟಿಪ್ಸ್ ಮನೇಲಿ ಬೇಕಾದರೆ, ಐಬ್ರೋ ಹೇಗೆ ಮಾಡ್ತೀವಿ ಅದೇನಾದರೂ ಬೇಕಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ನಿಮಗೆ ಉಪಯೋಗ ಆದರೆ ನಾನು ಒಂದು ವೀಡಿಯೋನ ಡೀಟೇಲ್ ಆಗಿ ಶೇರ್ ಮಾಡ್ತೀನಿ. ನಾನು ಯಾವುದೇ ಪಾರ್ಲರ್ ಕೋರ್ಸ್ ಮಾಡಿಲ್ಲ, ಏನೂ ಮಾಡಿಲ್ಲ, ಬಟ್ ಮಾಡ್ತೀನಿ. ಅಂದರೆ ನನಗಾಗುವಷ್ಟು ಏನಾದರೂ ಒಂದು ಮಾಡ್ಕೊಳ್ತೀನಿ ಅಷ್ಟೇ. ಸೊ ನೆಕ್ಸ್ಟ್ ಟಿಪ್ ಶೇರ್ ಮಾಡೋದೇನೆಂದರೆ ಲಂಚ್ ಬಾಕ್ಸ್ ಕೊಡಿ. ಎಸ್, ಹಸ್ಬೆಂಡ್ಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಹಣ ಕೊಟ್ಟು ತಿನ್ನೋದಕ್ಕೆ ಅಂದರೆ ಅದು ಅಗತ್ಯನೇ ಇಲ್ಲ ಅಂತ ಅನಿಸುತ್ತೆ. ಅದಲ್ಲದೆ ಹೆಲ್ತ್ ಹಾಳಾಗತ್ತೆ. ಸೊ ನಾವು ಹೆಲ್ತ್ ಹಾಳಾಗೋ ಬದಲು ಮನೆಯಲ್ಲಿ ಲಂಚ್ ಬಾಕ್ಸ್ ಕೊಡಿ. ಅವ್ರಿಗೇನು ಇಷ್ಟ ಆಗುತ್ತೋ ಲಂಚ್ ಬಾಕ್ಸ್ಗೆ. ಕೆಲವ್ರಿಗೆ ಸಿಂಪಲಾಗಿ ದೋಸೆ, ಚಪಾತಿ ಎಲ್ಲ ಇಷ್ಟ ಆಗಲ್ಲ. ಅಂದರೆ ಫ್ರೈಡ್ ರೈಸ್ ಮಾಡಿ ಏನಾದರೂ ಒಂದೊಂದು ಐಟಮ್ ಸಿಂಪಲ್ ಆಗಿರೋ ಮನೆಯಲ್ಲೇ ನೀವು ಲಂಚ್ ಬಾಕ್ಸ್ ಮಾಡಿ ಕೊಡಿ, ಅವ್ರಿಗೆ ಖುಷಿ ಆಗೋ ಥರ. ಕೆಲವ್ರಿಗೆ ಒಂದೇ ಐಟಮ್ ಬೋರ್ ಅನಿಸುತ್ತೆ ಹಸ್ಬೆಂಡ್ ಟಿಫಿನ್ಗೆ. ಅಂದರೆ ನೀವು ರಾತ್ರಿ ಅಡುಗೆ ಮಾಡಿ ಕೂಡ ಕೆಲವ್ರು ಇಡ್ತಾರೆ. ನಾನು ತುಂಬ ಜನರನ್ನು ನೋಡಿದ್ದೀನಿ, ಬೆಳಗ್ಗೆ ಚೆನ್ನಾಗಿ ಬಿಸಿ ಮಾಡಿ ಕೊಟ್ಟರೆ ಏನೂ ಹಾಳಾಗೋದಿಲ್ಲ. ಲಂಚ್ ಬಾಕ್ಸ್ ಚೆನ್ನಾಗಿರೋ ಹೆಲ್ತಿಯಾಗಿರೋ ಲಂಚ್ ಬಾಕ್ಸ್ ಕೊಡಿ. ಇವಾಗ ನಾನು ಕೂಡ ಆಫೀಸ್ಗೆ ಹೋಗ್ತೀನಿ. ಸೊ ಆಫೀಸಲ್ಲಿ ನಾನು ಊಟ ಮಾಡಿದ್ರೆ ಅವರು ಕೂಡ ಡಿಸ್ಕೌಂಟ್ ಪ್ರೈಸಲ್ಲೇ ಕೊಡ್ತಾರೆ. ನಮ್ಮ ಆಫೀಸಿಂದ ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಅಂದರೆ ನಮಗೆ ಮಂತ್ಲಿ ಇಂತಿಷ್ಟು ಅಂತ ಕೊಡ್ತಾರೆ. ಸೊ ನಾವೇ ಪೇ ಮಾಡಬೇಕಾಗತ್ತೆ. ಒಂದು ಊಟಕ್ಕೆ 100 ರುಪೀಸ್ ಇರುತ್ತೆ. ನೀವು ನಾನ್ ವೆಜ್ ತೊಗೊಳ್ಳಿ, ವೆಜ್ಜಿಗೆ ಸ್ವಲ್ಪ ಕಡಿಮೆ ಮೇ ಬಿ ಇರ್ಬೋದು, 100, 80, 90 ಈ ಥರದ್ದೆಲ್ಲ ಇರುತ್ತೆ. ಅದೇ ನಾವು ಮನೆಯಿಂದ, ನಮ್ಮ ಆಫೀಸಲ್ಲಿ ನಿಜವಾಗ್ಲೂ 50% ಜನ ಮನೆಯಿಂದ ತೊಗೊಂಡು ಬರ್ತಾರೆ ಅನಿಸುತ್ತೆ. ಅಂದರೆ ಅಷ್ಟು ಹೆಲ್ತಿಯಾಗಿರೋ ಚಪಾತಿ, ಪಲ್ಯ, ಅನ್ನ, ಬೇಳೆ ಸಾರು, ಅದು ಯಾವುದಕ್ಕೂ 100 ರುಪೀಸ್ ಖರ್ಚಾಗೋದಿಲ್ಲ. ಸೊ ನಮ್ಗೊಬ್ರಿಗೆ ಬೇಕಾಗುವಷ್ಟು ನಾವು ತಿನ್ಬೋದು. ಅಲ್ಲಿ 100 ರುಪೀಸ್ ಕೊಟ್ಟರು ಹೆವಿ ಊಟ ಮಾಡಿ ನಮಗೆ ಹೆಲ್ತ್ ಪ್ರಾಬ್ಲಮ್ ಆಗೋಷ್ಟೆಲ್ಲ ಮಾಡೋದು ಅಗತ್ಯನೇ ಇಲ್ಲ. ನಾವು ಮನೆಯಿಂದ ಲೈಟಾಗಿ ಟಿಫಿನ್ ತೊಗೊಂಡೋಗಿ ಅದನ್ನು ತಿಂದರೆ ನಮಗೆ ಹೊಟ್ಟೆ ತುಂಬ ತಿನ್ಬೋದು, ಖುಷಿಯಾಗಿ ಕೂಡ ಇರ್ಬೋದು. ಸೊ ಲಂಚ್ ಬಾಕ್ಸ್ ಸ್ವಲ್ಪ ಕೊಡೋ ಅಭ್ಯಾಸ ಮಾಡ್ಕೊಳ್ಳಿ. ಕೆಲವ್ರು ಹೇಳ್ತಾರೆ ಬೆಳಿಗ್ಗೆ ಬೇಗ ಎದ್ದೇಳಬೇಕಾಗತ್ತೆ, ಲಂಚ್ ಬಾಕ್ಸ್ ಕೊಡು. ಎಸ್, ಬೆಳಿಗ್ಗೆ ಆ್ಯಕ್ಚುಲಿ ಬೆಳಿಗ್ಗೆ ಬೇಗ ಎದ್ದೇಳೋದು ತುಂಬಾ ಒಳ್ಳೆಯದು.
ನಾವು ಎಷ್ಟು ದಿನ ಇಡೀ ಆ್ಯಕ್ಟಿವ್ ಇರ್ತೀವಿ ಅಂತ ಹೇಳಿದರೆ ರಾತ್ರಿ ಕೂಡ ಚೆನ್ನಾಗಿ ನಿದ್ರೆ ಬರುತ್ತೆ. ನಾನಿವಾಗ ರಜೆ ಇರಲಿ ಇಲ್ಲದೆ ಇರಲಿ, ಬೆಳಿಗ್ಗೆ 5, 5:30ಗೆ ಎದ್ದೇಳೇ ಏಳ್ತೀನಿ. ಮೊದಲು ಮೊದಲು ಅಲ್ರಾಮ್ ಬೇಕಿತ್ತು, ಬಟ್ ಇವಾಗ ಅದ್ರದ್ದು ಕೂಡ ಅಗತ್ಯ ಇಲ್ಲ, ಎಚ್ಚರ ಆಗಿಬಿಡುತ್ತೆ. ತುಂಬ ವ್ಲಾಗ್ಸಲ್ಲಿ ಕೂಡ ಶೇರ್ ಮಾಡಿದ್ದೆ ನಾನು ಮಾರ್ನಿಂಗ್ ಎಷ್ಟು ಬೇಗ ಎದ್ದೇಳ್ತೀನಿ ಅಂತೇಳಿ. ಸೊ ಅದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ, ನಿಮ್ಮ ಹೆಲ್ತಿಗೂ ಒಳ್ಳೆಯದು, ಹಾಗೆ ನಿಮ್ಮ ದಿನ ಇಡೀ ಎಷ್ಟು ಆರಾಮಾಗಿ ಸ್ಮೂತಾಗಿ ನಡೆಯುತ್ತೆ. ನಮಗೆ ತುಂಬ ಗಡಿಬಿಡಿ ಆದಾಗ ಕೋಪ ಬರುತ್ತೆ, ನಾವು ಸ್ಟ್ರೆಸ್ ಫೀಲ್ ಆಗುತ್ತೆ, ಅದು ಮಾಡಬೇಕು ಇದು ಮಾಡಬೇಕು. ಅದಕ್ಕಿಂತ ಬೆಳಿಗ್ಗೆ ಒಂದು ಅರ್ಧ ಗಂಟೆ ಬೇಗ ಎದ್ದೇಳಿ, ನಮ್ಮ ದಿನ ಫುಲ್ ಕಾಮಾಗಿರುತ್ತೆ, ಶಾಂತವಾಗಿರುತ್ತೆ, ನಮ್ಮ ಮೈಂಡ್ ಕೂಡ ಖುಷಿಯಲ್ಲಿರುತ್ತೆ. ಸೊ ಅದನ್ನೊಂದು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದಕ್ಕೆ ಕೂಡ ಟಿಪ್ಸ್ ಬೇಕಾದರೆ ಶೇರ್ ಮಾಡ್ತೀನಿ ನಾನು ನಿಮ್ಮ ಜೊತೆ. So next and last tips ಬಂದ್ಬಿಟ್ಟು ತಿಂಗಳಿಗೆ ಒಮ್ಮೆ ಉಳಿತಾಯ ಮಾಡಿ. ಎಸ್, ಇದು ವೆರಿ ಇಂಪಾರ್ಟೆಂಟ್ ಟಿಪ್ಸ್. ನಾನು ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ, ಯಾಕಂದರೆ ಇದು ತುಂಬ ಇಂಪಾರ್ಟೆಂಟ್ ಅಂದರೆ ಇಂಪಾರ್ಟೆಂಟ್. ನಮ್ಮ ಸ್ಯಾಲ್ರಿ ಇವಾಗ 15-20 ಸಾವಿರ ಇದೆ ಅಂತ ಅಂದ್ಕೊಳ್ಳಿ. ನಮ್ಮ ಬ್ರೈನ್ ಏನು ಸೆಟ್ ಮಾಡುತ್ತೆ, ನಮ್ಮ ಬ್ರೈನ್ಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. ಹಾಂ, ನನಗೆ 20,000 ಬರ್ತಾಯಿದೆ, 20,000 ಖರ್ಚು ಮಾಡಬೇಕು. ಸೊ ನಾವೇನು ಅಂದ್ಕೊಳ್ತೀವಿ ನೋಡಿ, ಅದು ಹಾಗೇ ಆಗುತ್ತೆ, ಅದು ನಮ್ಮ ಆ ಕಡೆ ಈ ಕಡೆನೇ ಕಾಣಿಸುತ್ತೆ, ಹಾಗೆ ಆಗುತ್ತೆ. ಸೊ 20,000 ನಿಮ್ಗೊಂದು 2,000 ಉಳಿದ್ರೂ ಕೂಡ, ಓ ಹಾಂ ಅದು ತೊಗೊಳ್ಬೇಕಿತ್ತಲ್ವ, ಮಂತ್ಲಿ ಇದು ತೊಗೊಳ್ಬೇಕಿತ್ತು, ಏನಾದರೂ ಒಂದು ನೆನಪಾಗತ್ತೆ, ಅದಕ್ಕೆ ನೀವು ಹಾಕೇ ಹಾಕ್ತೀರ. ಇಲ್ಲ ಅಂದರೆ ಹಾಂ ಇಲ್ಲಿ ಹೋಟೆಲ್ಗೆ ಹೋಗೋಣ, ಇಲ್ಲ ಏನಾದರೂ ಒಂದಕ್ಕೆ ನೀವು ಹಾಕ್ತೀರ. ಅದೇ ನನಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ನನಗೆ ಇದರಿಂದ ತುಂಬ ಉಪಯೋಗ ಆಗ್ತಾಯಿದೆ. RD ಮಾಡ್ಕೊಳ್ಳಿ. ಯಾವುದೇ ಬ್ಯಾಂಕಲ್ಲಾಗಲಿ ನಿಮ್ಮ ಸಂಬಳ ಯಾವ ಅಕೌಂಟಿಗೆ ಬರ್ತಾಯಿದೋ ಅದೇ ಬ್ಯಾಂಕಲ್ಲಿ ಡೈರೆಕ್ಟಾಗಿ RD ಮಾಡ್ಕೊಳ್ಳಿ. ನಿಮಗೆ ತಿಂಗಳಿಗೆ 1,000, ಕೆಲವು ತುಂಬ ಜನ ಹೇಳ್ತಾರೆ ನಮಗೆ ಸಾಕಾಗೋದಿಲ್ಲ ಸರ್, 500 ರೂಪಾಯಿ ಅಟ್ಲೀಸ್ಟ್, ಅಂದರೆ ನಿಮಗೆ ಜಾಸ್ತಿ ಆದರೆ ತುಂಬಾ ಒಳ್ಳೆಯದು ಮಾಡ್ಕೊಳ್ಳಿ. ಆದರೆ ಕಡಿಮೆ ಅಂದರೆ ಒಂದು 500 ರೂಪಾಯಿ ನೀವು ಅಲ್ಲಿ ಇಲ್ಲಿ ಖರ್ಚು ಮಾಡ್ತೀರ, ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು RD ಮಾಡ್ಕೊಳ್ಳಿ. ಅದು ನಿಮ್ಮ ಸಂಬಳ ಬಂದ ತಕ್ಷಣ ಅಲ್ಲಿ RD ಅಕೌಂಟಿಗೆ ಹೋಗುತ್ತೆ, ನಮಗದು ಕಟ್ ಆಗೋದು ಕೂಡ ಗೊತ್ತಾಗೋದಿಲ್ಲ. ಸೊ ನಮ್ಮ ಬ್ರೈನಿಗೂ ಕೂಡ ಅಪ್ಡೇಟ್ ಏನು ಬರುತ್ತೆ, ಹಾಂ ಈ ಮಂತಿಂದ ನಮ್ದು ಒಂದು ವೇಳೆ 20,000 ಇದ್ದರೆ 19,000 ಅಷ್ಟೇ ಇದೆ, ಸೊ ಇದರಲ್ಲೇ ನಾವು ಖರ್ಚು ಮಾಡ್ಕೊಳ್ಬೇಕು, ನಾವು ಮತ್ತೆ ಎಲ್ಲ ಅಡ್ಜಸ್ಟ್ ಆಗೇ ಬಿಡುತ್ತೆ. ಸೊ RD ಅಂತೂ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. RD ಅಂದರೆ ಏನಾಗುತ್ತೆ, ನಮ್ಮ ಮಂತ್ಲಿ ಮಂತ್ಲಿ ಹೋಗುತ್ತೆ, ಅಂದರೆ FD ಥರನೇ RD ಅಂದರೆ ಮಂತ್ಲಿ ಮಂತ್ಲಿ ಹೋಗುತ್ತೆ, ಹಾಗೆ ಅದರಲ್ಲಿ ಇಂಟ್ರೆಸ್ಟ್ ಕೂಡ ಬರುತ್ತೆ. ನಿಮಗೆ ಯಾವಾಗ ಅಗತ್ಯ ಎಮರ್ಜೆನ್ಸಿ, ನಾನು ಆವಾಗಲೇ ಹೇಳಿದೆ, ಯಾವಾಗ ಅಗತ್ಯ ಬೇಕಾದರೂ ಕೂಡ ಬ್ಯಾಂಕಿಗೆ ಹೋಗಿ ಕ್ಲೋಸ್ ಮಾಡಬೇಕು ಅಂದರೆ ಕೂಡಲೇ ಹಣ ಬಂದುಬಿಡುತ್ತೆ. ಸೊ ಅದು ಬೆಸ್ಟ್ ಅಡ್ವೈಸ್ ಅಂತಲೇ ಹೇಳ್ಬೋದು, ತುಂಬ ಉಪಯೋಗ ಆಗುತ್ತೆ ಎಲ್ಲರಿಗೂ. ಸೊ ಈ ಟಿಪ್ಸು ಹಣ ಉಳಿತಾಯ ಮಾಡೋದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದು ಹೇಗಾಗಿದೆ ಅಂತ ನನಗೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಒಂದು ವೇಳೆ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.